ಹಾಯ್ ಎಲ್ಲರಿಗೂ, ಮುಚ್ಚುಮರೆ ಇಲ್ಲದ ನನ್ನ ಈ ಚಾನೆಲಿಗೆ ನಿಮಗೆ ಸ್ವಾಗತ. ಇವತ್ತೇನಾಗ್ತದೆ ನೋಡೋಣ. ಇವರು ತನ್ನಂತಾನೆ ದೊಡ್ಡ ಲಂಬೋದರ ಅಂತ ಎನಿಸಿದ್ದರೆ ಇರಬೇಕು. ಚೇರ್ ಮೇಲೆ ನಿಂತರು ನೋಡಿ, ಕೈ ಮೇಲೆ ಎಟಕ್ತಾ ಇಲ್ಲ. ಒಂದು ಕಣ್ಣಿಗೆ ಈಗ ಬಟರ್ಫ್ಲೈ ಉಂಟು, ಇನ್ನೊಂದು ಕಣ್ಣಿಗೆ ಕೂಡ ಹಾಕೋಣ ಅಂತ. ಏನೋ ಇಲ್ಲಿ ಎಡ್ವರ್ಟ್ ಮಾಡಿದ್ದ ಇರಬೇಕು. ಆಗದಿಂದ ಬಕೆಟ್ ಹಿಡಿದು ಆಚೆ ಈಚೆ ಓಡ್ತಾ ಇದ್ದಾನೆ. ಇಟ್ಟು ಹೋದ, ನೋಡುವ ಏನು ಮಾಡಿದಾನಂತ. ಏನು ಕಾಣ್ತಾ ಇಲ್ಲ, ಏನಾಗಿರ್ಬೋದು? ಎಲ್ಲ ಕರೆಕ್ಟ್ ಉಂಟಲ್ಲ. ಓ, ಇಲ್ಲಿ ಇಲ್ಲಿ ಹೊಟ್ಟೆ ಮಾಡಿ ಇಟ್ಟಿದ್ದಾನೆ. ಇದೇ ಇವತ್ತು ಮಾಡಿದ ಎಡ್ವರ್ಟ್ ನೋಡಿ. ಕೆಲಸ ಬಿಟ್ಟು ಲೈಫ್ ಜಿಂಗಲಾಲ ಅಂದರೆ ನೋಡಿ ಇದುವೇ. ಇವರೆಲ್ಲ ನೋಡಿ, ಅಮ್ಮ ಮಗ ಎಲ್ಲ ಸೇರಿ ಚೆನ್ನಾಗಿ ಟಿವಿ ನೋಡ್ತಾ ಇದ್ದಾರೆ. ಅಲ್ಲಿ ಪಾಪ ಅಜ್ಜನಿಗೆ ನೋಡಿ ಕೆಲಸ ಕೊಟ್ಟಿದ್ದಾರೆ. ಇವತ್ತು ಅಡುಗೆ ಕೆಲಸ ಅಜ್ಜಂದು. ಆದರೆ ನನ್ನ ಅಮ್ಮ ಇದ್ದಾರಲ್ಲ, ಯಾರಿಗೂ ಕುತ್ಕೊಳ್ಳಿಕ್ಕೂ ಬಿಡಲ್ಲ. ಇವತ್ತು ಮನೆಯಲ್ಲಿದ್ದವರೆಲ್ಲರಿಗೆ ಕಾರ್ಪೆಂಟರ್ ಮಾಡಿ ಇಟ್ಟಿದ್ದಾರೆ. ಹೋಗಿ ಹೋಗಿ ಇವನ ಕೈಯಲ್ಲಿ ಮಾಡಿಸ್ತಿದ್ದಾರೆ. ಏನಾಗುತ್ತೋ ಅದು ದೇವರ ಬಲ್ಲ. ಇಲ್ಲಿ ನೋಡಿ, ಮನೆ ಇಡೀ ಸರ್ವನಾಶ ಮಾಡಿ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಇವಾಗ ತಲೆಗೆ ಹೋಗ್ತಾ ಇಲ್ಲ ಇರಬೇಕು, ಏನು ಮಾಡೋದಂತ ಹೇಳಿ. ಓಕೆ, ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ, ಸರಿಯಾದರೆ ಮಾತ್ರ ಆಯಿತಾ. ಎಲ್ಲರಿಗೆ ಒಂದೊಂದು ಚಿಂತೆ ಆದರೆ ಇವರು ನೋಡಿ, ಒಮ್ಮೆಲೆ ಮೊಬೈಲ್ ಚಾರ್ಜ್ ಖಾಲಿ ಆದರೆ ಪಕ್ಕದಲ್ಲೇ ಚಾರ್ಜರ್ ಇಟ್ಟು ಕೂತ್ಕೊಂಡಿದ್ದಾರೆ. ಇವನು ಅಜ್ಜನಿಗೆ ತಕ್ಕ ಮೊಮ್ಮಗ. ಲೈಫನ್ನು ಯಾವ ರೀತಿ ಎಂಜಾಯ್ ಮಾಡಬೇಕಂತ ಇವರಿಬ್ಬರಿಂದನೇ ಕಲಿಬೇಕು. ಅಯ್ಯೋ ಎಂಥ ಬಿಸಿಲು, ಫುಲ್ ಬಾಡಿ ಹೀಟ್ ಆಗಿದೆಪ್ಪ. ಬೇಗ ಬನ್ನಿ ಎಲ್ಲರೂ, ಒಂದೊಂದು ಬೊಂಡ ಕುಡೀರಿ. ಬೊಂಡ ಕುಡಿದು ಬಾವೆ ಯಾರೆಲ್ಲ ತಿನ್ನದೆ ಹೋಗ್ತೀರಾ ಕಮೆಂಟ್ ಮಾಡಿ. ನಾವೆಲ್ಲರೂ ಹೊರಗೆ ಬಿಸಿಲಲ್ಲಿ ನಿಂತು ಬೊಂಡ ಕುಡಿತಿದ್ರೆ ಇವರಿಬ್ಬರು ನೋಡಿ ಕಾರಲ್ಲಿ ಆರಾಮಾಗಿ ಕೂತ್ಕೊಂಡು ಆರ್ಡರ್ ಮಾಡ್ತಿದ್ದಾರೆ. ಇವರಿಗೆ ಬೊಂಡ ನೀರು ಕೊಡಬೇಕಾ ಬೇಡವಾ? ಹೇಗೂ ಮಲಗಿದ್ದಾನೆ. ಸಮುದ್ರದಲ್ಲಿ ತುಂಬ ಡಾಲ್ಫಿನ್ಸ್ಗಳು ಇದೆ. ಇವನನ್ನು ಕೂಡ ಹಿಡಿದು ಹಾಕು ಬಿಡೋಣ. ಇಲ್ಲಿ ಅದೇ ಡಿಸ್ಕಷನ್ ಆಗ್ತಾ ಉಂಟು. ನಾನು ಟ್ರೈನಿಂಗ್ ಕೊಡ್ತಾ ಇದ್ದೀನಿ, ಸಮುದ್ರದಲ್ಲಿ ಹಾಕಿದರೆ ಯಾವ ರೀತಿ ಈಜಬೇಕಂತ ಹೇಳಿ. ಪ್ಯಾರ್ ಕಿ ಕಷ್ಟಿ ಮೇ ಲೇರೋಂ ಕಿ ಮಸ್ತಿ ಮೇ ಜೂಮು ಜೂಮು ಜೂಮ್ ಜೂಮ್. ಸಾಕಾಯಿತು, ಇವಾಗ ನೀರುಳ್ಳಿ ಬಜೆ ತಿಂತಾ ಇದ್ದೀವಿ. ಆಂಟಿ ನಮಸ್ಕಾರ, ನೀರುಳ್ಳಿ ಬಜೆ ಎಲ್ಲ ನಾನು ತಿಂದಾಯಿತು. ಓ, ನೀವು ತುಂಬ ಲೇಟ್ ಆದ್ರಿ.
ನಿನ್ನ ನೀರುಳ್ಳಿ ಬಜೆ ಯಾರಿಗೆ ಬೇಕಾ? ಹೋಗ. ನನಗೆ ಒಂದು ಕಪ್ ಟೀ ಸಿಕ್ಕಿದ್ರೆ ಸಾಕಾಗಿದೆ.
ಏ, ನಾನು ಈರುಳ್ಳಿ ಬಜೆ ಮಾಡಿದ್ರೆ ತುಂಬ ಕ್ರಿಸ್ಪಿ ಆಗ್ತಿತ್ತು ಕಣೋ. ಏ ವಿನ್ಯಾಸ್, ಇದು ಕೂಡ ಪರವಾಗಿಲ್ಲ, ಕುರುಮ್ ಕುರುಮ್ ಉಂಟು ಕಣೋ. ನೀವು ಕೂಡ ನೀರುಳ್ಳಿ ಬಜೆ ಮಾಡಿ ತಿನ್ನಿ. ಬಾಯ್ ಬಾಯ್.